ಮನೆಯಂಗಳಧಲ್ಲಿ ಮನದುಂಬಿದ ನಮನ ಎಂಬುದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಹತ್ವದ ಕಾರ್ಯಕ್ರಮ. ನಾಡಿನ ಹಿರಿಯ ಪತ್ರಕರ್ತರನ್ನು ಗುರುತಿಸಿ ಸನ್ಮಾನಿಸುವುದು ಕಾರ್ಯಕ್ರಮದ ಉದ್ದೇಶ. ಅದರಂತೆ ಕೊಡಗಿನ ಹಿರಿಯ ಪತ್ರಿಕೋದ್ಯಮಿ, ಶಕ್ತಿ ಪತ್ರಿಕೆಯ ಪ್ರಧಾನ ಸಂಪಾದಕ ಜಿ ರಾಜೇಂದ್ರ ಅವರನ್ನ ಮಂಗಳವಾರ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆದರಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷೆ ಬಿಆರ್ ಸಫಿತರೈ ಅಧ್ಯಕ್ಷತೆಯಲ್ಲಿ ಶಕ್ತಿ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಜಿ ರಾಜೇಂದ್ರ ಅವರಿಗೆ ಶಾಲು ಹೊದಿಸಿ ಫಲತಾಂಬೂಲ ನೀಡಿ ಗೌರವಿಸಲಾಯಿತು. ಈ ವೇಳೆ ಪತ್ರಕರ್ತರು ಜಿ ರಾಜೇಂದ್ರ ಅವರೊಂದಿಗೆ ಸಂವಾದ ನಡೆಸಿ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡರು. ತಮ್ಮ ತಂದೆಯಿಂದ ಬಳುವಳಿಯಾಗಿ ಬಂದ ಪತ್ರಿಕೋದ್ಯಮದಲ್ಲಿ ಕಳೆದ ಅರವತ್ತಕ್ಕೂ ಹೆಚ್ಚು ವರ್ಷ ಪತ್ರಿಕೆಗಳನ್ನು ಮುನ್ನಡೆಸಿದ ಅನುಭವವನ್ನು ಜಿ ರಾಜೇಂದ್ರ ಹಂಚಿಕೊಂಡರು. ಪತ್ರಕರ್ತನಾದವನು ಕಾರ್ಯತತ್ಪರತೆ, ಸಾಮಾಜಿಕ ಕಾಳಜಿ, ಬದ್ಧತೆಯಿಂದ ಕೆಲಸ ಮಾಡಬೇಕೆಂದು ಜಿ ರಾಜೇಂದ್ರ ಕಿವಿಮಾತು ಹೇಳಿದರು.
ಪತ್ರಿಕೋದ್ಯಮದಲ್ಲಿ ಒಂದು ರೀತಿಯ ಉಸಿರು ಅಂತ ಹೇಳಿದ್ರೆ ಅದು ಜಿ ರಾಜೇಂದ್ರ ಸರ್. ಇವತ್ತುವರೆಗೂ ಕೂಡ ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಸುದೀರ್ಘವಾದ ನಿಮ್ಮ ಅನುಭವ, ಪತ್ರಿಕೋದ್ಯಮವನ್ನ ತಾವು ಮುನ್ನಡೆಸಿದಂಥ ರೀತಿ ಆಗಕ್ಕೂ ಈಗಕ್ಕೂ ಏನ್ ಕಾಣ್ತಾ ಇದ್ದೀರಾ?
ಪತ್ರಿಕೋದ್ಯಮ ಈಗ ಏನಾಗಿದೆ ಅಂದರೆ ಈ ಸ್ಪರ್ಧಾತ್ಮಕ ಇದರಲ್ಲಿ ಅತಿ ವೇಗದಲ್ಲಿ ಹೋಗ್ತಾ ಇರುವಂಥದ್ದು. ಇದರಲ್ಲಿ ಏನಂದರೆ ನಾವು ಮೊದಲು ಸುದ್ದಿಯನ್ನು ಮಾಡಬೇಕು ಅಂತ ಹೇಳುವಂಥ ಮನೋಭಾವ ತುಂಬ ಜಾಸ್ತಿ ಇದೆ ನಾವು. ಯಾಕೆಂದರೆ ಅದು ಟಿ ವಿ ಮಾಧ್ಯಮಗಳು ಅನ್ನೋರಿಗೆಲ್ಲ ತುಂಬ ಗೊತ್ತು. ಟಿ ವಿ ಮಾಧ್ಯಮಗಳಲ್ಲಂತೂ ನೀವೆಲ್ಲ ಮಾಡದೆ ಹೋದರೆ ಕ್ರಮ ತಗೊಳ್ಳುವಂಥ ಮಟ್ಟಕ್ಕೆ ಇದೆ. ಅಂದರೆ ಅದು ಸ್ಪರ್ಧೆ ಬೇಕು. ಅಲ್ಲಿ ಮುಖ್ಯವಾಗಿ ಈ ರಾಜಕಾರಣಿಗಳು ಬಂದಾಗ ಅಥವಾ ಯಾರಾದರೂ ಅಧಿಕಾರದಲ್ಲಿರೋರು ಬಂದಾಗ ಈ ಹಾಟ್ ನ್ಯೂಸ್ ಆಗುವಂಥ, ನೀವು ವಿಜಯೇಂದ್ರನ ಬಗ್ಗೆ ನಿಮ್ಮ ಇದೇನು, ಅವರು ನಿಮ್ಮ ಬಗ್ಗೆ ಹೀಗೆ ಹೇಳಿದ್ದಾರೆ, ವಿಜಯೇಂದ್ರ ಬಂದಾಗ ಸಿದ್ದರಾಮಯ್ಯ ಹೀಗೆ, ಈ ಮಟ್ಟದಲ್ಲಿ ನಡೀತಾ ಇದೆ ಪತ್ರಿಕೋದ್ಯಮ. ಈ ಪತ್ರಿಕೋದ್ಯಮ ಜನಗಳಿಗೆ ಖುಷಿ ಆಗ್ಬೋದೇನೋ, ಓದುಗರಿಗೆ ಅಥವಾ ವೀಕ್ಷಕರಿಗೆ, ಇಲ್ಲ ಅಂತ ನಾನು ಹೇಳೋಲ್ಲ. ಯಾಕೆಂದರೆ ಒಬ್ಬರು ಅದೊಂಥರ ಈ ಅಡಿಕ್ಷನ್ ಅಂತ ಒಂದು ಹವ್ಯಾಸ, ಈ ರೀತಿ ನೋಡುವಂಥದ್ದು ಒಂದ್ಸಲ ಅಭ್ಯಾಸ ಆಗಿಬಿಟ್ರೆ ಅದೊಂದು ಒಳ್ಳೇದೋ ಕೆಟ್ಟದೋ ಒಂದು ಹವ್ಯಾಸ ಆಗ್ಬಿಡುತ್ತೆ, ಡ್ರಗ್ ಇದ್ದಾಗೆ. ಅಂಥದ್ದನ್ನು ನೋಡೋದು, ಒಬ್ಬರು ಬೈಯೋದನ್ನು ನೋಡೋದು, ಖುಷಿ ಪಡೋದು. ಈಗ ಸೇನೆದೇ ನಾವು ನೋಡ್ತಾ ಇದ್ದೀವಿ, ಸೇನೆ ಅದು ಸೇನೆ ದಾಳಿ ಮಾಡಿದರೂ ಅದು ದಾಳಿ ಮಾಡಿದವ್ರನ್ನೂ ಬೈಯೋದೇ, ಇದು ಮಾಡೋದು. ದೇಶ ಎರಡನೇ, ಅಲ್ಲಿ ರಾಜಕೀಯವೇ. ಈ ರೀತಿಯ ಒಂದು ದುರ್ವ್ಯವಸ್ಥೆ ಹೀಗೆ ನಾವು ಕೂಡ ಒಂದು ಭಾಗಿಗಳಾಗ್ತಾ ಇದ್ದೀವಿ ಅಂತ ನನ್ನ ಅಭಿಪ್ರಾಯ.
ನಮ್ಮ ನಿಲುವು ಅಂದರೆ ಅದು ಬೇಡ ಅಂತ ನಾನು ಹೇಳೋಲ್ಲ, ಬೇಕೇ ಬೇಕಾಗಿದೆ ಸರ್. ಆದರೆ ಅದಕ್ಕಿಂತ ಮುಖ್ಯವಾಗಿ ಕೊಡಗು, ಈಗ ಕೊಡಗು ಅಂತ ಕೊಡಗು ನಮ್ಮ ನಮಗೆ ಸಂಬಂಧಪಟ್ಟಂಥ ವಿಚಾರ ಬಂದಾಗ ಇದೆಯಾ, ಆದರೆ ನಿಮಗೆ ಸಾಧ್ಯ ಇಲ್ಲ. ನಮ್ಮ ನಾವು ಸ್ವಲ್ಪ ಸ್ಥಳೀಯ ಪತ್ರಿಕೆಗಳು ಸ್ವಲ್ಪ ಮಾಡ್ಬೋದು, ಆದರೂ ಅದು ಎಷ್ಟು ಜನಕ್ಕೆ ಲೈಕ್ ಆಗುತ್ತೆ ಅಂದರೆ ಇಲ್ಲಿ ಬಂದಾಗ ನಮ್ಮ ಸ್ಥಳೀಯ ಸಮಸ್ಯೆಗಳು, ಒಂದು ರಸ್ತೆ ಇಲ್ಲದ್ದು, ಒಂದು ಚರಂಡಿ ಇಲ್ಲದ್ದು, ಒಂದು ಮಳೆ, ಈಗ ಬೆಂಗಳೂರಿನಲ್ಲಿ ಸಾವಾಯಿತು, ಒಬ್ಬರು ಹೇಳ್ತಾರೆ ಇದೆಲ್ಲ ಒಂದು ಸಣ್ಣ ವಿಷಯ ಅಂತ ಒಬ್ಬರು ರಾಜಕಾರಣಿ. ಅಂದರೆ ಅಲ್ಲಿ ಅಲ್ಲಿ ಕೇಳೋರೇ ಇಲ್ಲ. ಅಲ್ಲಿ ಯಾಕೆ ಅಂತಂದರೆ ಅಲ್ಲಿ ಪತ್ರಿಕೋದ್ಯಮ ಏನಾಗಿದೆ ಅಂದರೆ ಬೆಂಗಳೂರಿನ ಸಮಸ್ಯೆಗಳ ಬಗ್ಗೆಗಿಂತ ಇಂಥದ್ದೇ ಆಗಿದೆ. ಒಬ್ಬರನ್ನು ಹೊಗಳೋದು ಅಥವಾ ಒಬ್ಬರನ್ನು ತೆಗಳೋದು ರಾಜಕಾರಣಿಗಳ ಸರಿಯಾಗಿ ಕಟುವಾಗಿ ಪ್ರಖರವಾಗಿ ಅವ್ರ ಬಗ್ಗೆ ಜಾಗೃತಿ ಮಾಡಿ ಇದನ್ನು ಮಾಡಿಸ್ತೀರಾ ಅಂತ ಅವ್ರ ಹತ್ರ ಕೇಳಿ ಮಾಡಿಸುವಂಥ ಒಂದು ಮಟ್ಟಕ್ಕೆ ಯಾವ ಪತ್ರಿಕೋದ್ಯಮಗಳು ಹೋಗ್ತಾ ಇಲ್ಲ. ಆ ಒಂದು ನಿಲ್ ದಿಸೆಯಲ್ಲಿ ನಮ್ಮ ಜನಗಳ ಸಮಸ್ಯೆ, ಮೂಲ ಸಮಸ್ಯೆ, ಎಷ್ಟು ಕಷ್ಟದಲ್ಲಿದ್ದಾರೆ, ಮಳೆಗಾಲದಲ್ಲಿ ಇನ್ನು ಅವ್ರನ್ನ ಎತ್ತಂಗಡಿ ಮಾಡ್ತಾರೆ, ಅಲ್ಲಿಂದ ಇದು ಮಾ ಜಾಗ ಇದು ಮಾಡ್ತಾರೆ, ಅವ್ರನ್ನ ಮನೆಯಿಂದ ಖಾಲಿ ಮಾಡ್ತಾರೆ. ಇಂಥ ಸಂದರ್ಭಗಳಲ್ಲಿದ್ದಾಗ ಅದಕ್ಕೆ ನಾವು ಆದ್ಯತೆ ಕೊಡಬೇಕಾಗತ್ತೆ. ಅದು ಸ್ವಲ್ಪ ಕಡಿಮೆ ಆಗಿದೆ ಅಂತ ನನಗೆ ನಿಜವಾದ ಪತ್ರಿಕೋದ್ಯಮ.
ಈ ವೇಳೆ ಸಂಘದ ಪ್ರಧಾನ ಕಾರ್ಯದರ್ಶಿ ಅನು ಕಾರ್ಯಪ್ಪ, ಉಪಾಧ್ಯಕ್ಷ ಸುವರ್ಣ ಮಂಜು, ಖಜಾಂಚಿ ಆನಂದ್ ಕೊಡಗು, ಕಾರ್ಯದರ್ಶಿ ಪ್ರೇಮ್ ಕುಮಾರ್, ರಾಷ್ಟ್ರೀಯ ಸಮಿತಿ ಸದಸ್ಯ ಸುನಿಲ್ ಪೊನ್ನಟ್ಟಿ, ಕಾರ್ಯಕ್ರಮದ ಸಂಚಾಲಕರುಗಳಾದ ವಿಶ್ಮಾ ಪೆಮ್ಮಯ್ಯ, ಬೊಳ್ಳಜಿರ ಅಯ್ಯಪ್ಪ, ನಿರ್ದೇಶಕರುಗಳಾದ ನವೀನ್ ಸುವರ್ಣ, ಸ್ಟ್ಯಾನ್ಲಿ ಡೇವಿಡ್, ಮಲ್ಲಿಕಾರ್ಜುನ್, ಪ್ರಭುದೇವ್, ರಿಜ್ವಾನ್ ಹುಸೇನ್, ಗೋಪಾಲ್ ಸೋಮಯ್ಯ, ಸದಸ್ಯರುಗಳಾದ ಸಂತೋಷ್ ರೈ, ವಿನೋದ್, ಶಕ್ತಿ ಸಂಪಾದಕ ಜಿ ಚಿದ್ವಿಲಾಸ್ ಮತ್ತಿತರರು ಹಾಜರಿದ್ದರು.